ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಬಂಧು ಬಳಗದವರಿಗೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಸಮಸ್ತ ನನ್ನ ಮಿತ್ರ ಬಾಂಧವರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಶರಣ ಶರಣಿಯರಿಗೆ, ಗುರು ವೃಂದದವರಿಗೆ, ಶಿಕ್ಷಕ ವೃಂದದವರಿಗೆ, ಪ್ರತಿಯೊಬ್ಬರಿಗೂ ಸಹ ಈ ವೇಳೆ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನ್ ಪರವಾಗಿ ಮಂಜುನಾಥ್ ಮಾಡ್ತಕ್ಕಂತ ಶುಭೋದಯ ಶುಭೋದಯ ಜೊತೆಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಆತ್ಮೀಯರೇ, ಈಗಾಗಲೇ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವೆಲ್ಲ ತಿಳ್ಕೊಂಡಿದ್ದೇವೆ, ಸರ್ವ ಪಾಪಗಳಿಂದ ಮುಕ್ತರಾಗ್ಲಿಕ್ಕೆ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಪರಮಾತ್ಮನನ್ನ ಕಾಣಬೇಕಾದ್ರೆ ನಮ್ಮಲ್ಲಿ ಮುಖ್ಯವಾಗಿ ಏನಿರ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಇವತ್ತು ವಿಶೇಷವಾಗಿ ನಾವು ಏನನ್ನ ಕಾಣ್ಕೋಬೇಕಂದ್ರೆ, ಕೇವಲ ನಾವು ಪರಮಾತ್ಮ ಕಾಣ್ಬೇಕಂತೇಳಿ ಕೇವಲ ತಪಸ್ಸು ಮಾಡಿದ್ರೆ ಆಗ್ಲಿಲ್ಲ. ಎಷ್ಟೋ ಋಷಿ ಮುನಿಗಳು ಮನೆ ಮಠ ಬಿಟ್ಟು ಜಂಗಲಿಗೆ ಹೋಗಿ ಗುಡ್ಡ ಕಾಡು ಗುಹೆಗಳಲ್ಲಿ ಕುತ್ಕೊಂಡು ಅಖಂಡ ತಪಸ್ಸು ಮಾಡಿದ್ದಾರೆ. ಆಮೇಲೆ ಗೆಡ್ಡೆ ಗೆಣಸುಗಳನ್ನ ತಿಂದಿದ್ದಾರೆ, ಅವರೆಲ್ಲ ಮಾಡಿದ್ದಾರೆ. ಆ ಸಾಧನೆಗೆ ಫಲ ಸಿಕ್ಕಿಲ್ಲಲ್ಲ, ಸಿಕ್ಕಿದೆ. ಆದ್ರೆ ಪರಮಾತ್ಮನ ಡೈರೆಕ್ಟ್ ಅವ್ರು ಮಿಲನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನೋ ಒಂದು ಆಶ್ಚರ್ಯವಾಣಿ ಆಯ್ತು. 12 ವರ್ಷ, 13 ವರ್ಷ, 10 ವರ್ಷ, 20 ವರ್ಷ, ಸಾಕಷ್ಟು ವರ್ಷಗಳ ಹಗಲು ರಾತ್ರಿ ಸಾಧನೆ ಮಾಡಿ ಆದ್ಮೇಲೆ ಕೇವಲ ಅವರಿಗೆ ಒಂದು ಆಶ್ಚರ್ಯವಾಣಿ ಆಗ್ತಾ ಇತ್ತು. ಅಥವಾ ಭಕ್ತ, ನಾನು ಬಂದಿದ್ದೇನೆ, ನಿನ್ನ ತಪಸ್ಸಿಗೆ ಮೆಚ್ಚಿ ಬಂದಿದ್ದೇನೆ, ನೀನ್ ಏನ್ ಬೇಕು ಕೇಳು ಅಂತ ಹೇಳ್ತಿದ್ರು. ಆದ್ರೆ ಅಲ್ಲಿ ಭಗವಂತ ಬಂದ್ರು ನಮ್ಮ ಒಂದು ತಪಸ್ಸಿಗೆ ಮೆಚ್ಚಿ, ಆದ್ರೆ ಅಲ್ಲಿ ಸಮಯ ಲಿಮಿಟೇಷನ್ ಇದೆ. ನೋಡಿ, ನೀವು ಕೆಲವೊಂದು ಫಿಲಮ್ಗಳೆಲ್ಲ ನೋಡಿರ್ಬೋದು, ಸಮಯ ವೇಳೆ ಮುಗಿತಾ ಇದೆ, ಬೇಗ ಕೇಳು ಬೇಗ ಕೇಳು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಅವ್ರು ಏನು ವರದಾನಗಳನ್ನ ಕೇಳ್ತಾರೆ, ಆ ವರದಾನಗಳನ್ನ ತಥಾಸ್ತು ಅಂತ ಹೇಳ್ಬಿಡ್ತಾನೆ ಪರಮಾತ್ಮ. ಬ್ರಹ್ಮಾಜಿ ಇರ್ಬೋದು, ವಿಷ್ಣುಜಿ ಇರ್ಬೋದು, ಅಥವಾ ಶಂಕರ್ಜಿ ಪರಮೇಶ್ವರ ಇರ್ಬೋದು, ಮಾದೇಶ್ವರ ಇರ್ಬೋದು, ಅಥವಾ ಮಹೇಶ್ವರ ಇರ್ಬೋದು, ಯಾರಾದ್ರೂ ಇರ್ಬೋದು. ಇವರು ವಿಶೇಷವಾಗಿ ವರದಾನ ಕೊಡ್ತಕ್ಕಂಥವ್ರು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಇವರೇ ಜಾಸ್ತಿ ವರದಾನ ಕೊಡೋದು. ಇನ್ನ ಶಕ್ತಿಯರ ವಿಚಾರಕ್ಕೆ ಬಂದ್ರೆ ಕಾಳಿ ಬರ್ತಾರೆ, ಆಮೇಲೆ ಜಗದಂಬೆ ಬರ್ತಾರೆ, ಆಮೇಲೆ ಬೇರೆ ಬೇರೆ ಪಾರ್ವತಿ ಬರ್ತಾರೆ, ಇವರೆಲ್ಲ ಬರ್ತಾರೆ. ಇರ್ಲಿ, ಆ ವಿಚಾರ ಇಲ್ಲಿ ಈಗಿಲ್ಲ. ನೋಡಿ, ನಾವು ಎಷ್ಟೆಷ್ಟು ತಪಸ್ಸು ಮಾಡ್ತೇವೆ, ಆ ತಪಸ್ಸಿನ ಜೊತೆಗೆ ನಮಗೆ ಮುಖ್ಯವಾಗಿ ನಮ್ಮಲ್ಲಿ ನಿರ್ಮಾಣತೆ ಇರಬೇಕು, ಜೊತೆಗೆ ಸತ್ಯತೆ ಇರಬೇಕು, ಜೊತೆಗೆ ನಿಸ್ವಾರ್ಥ ಭಾವನೆ ನಮ್ಮಲ್ಲಿರ್ಬೇಕು. ನಾವೇನೋ ಒಂದು ಆಸೆ ಪಟ್ಕೊಂಡು ನಾವು ಪಡ್ಕೋಬೇಕು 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 ಅಂತಕ್ಕಂಥ ಆಸೆ ಬೇಕು ಮನುಷ್ಯನಿಗೆ. ಆದ್ರೆ ಅದನ್ನ ಪಡ್ಕೊಳ್ಳೋದ್ರ ಜೊತೆಗೆ ನಿಸ್ವಾರ್ಥ ಭಾವನೆ ನಮ್ಮಲ್ಲಿರ್ಬೇಕು. ಎಷ್ಟೆಷ್ಟು ನಮ್ಮಲ್ಲಿ ನಿಸ್ವಾರ್ಥ ಭಾವನೆ ಬರ್ತದೆ, ಅವಾಗ ನಮ್ಮ ತಪಸ್ಸಿಗೆ ಶಕ್ತಿ ಬರ್ತತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನೋಡಿ, ಈಗ ಒಂದು ರಾಕೆಟ್ ಇದೆ. ರಾಕೆಟ್ ಮೇಲೆ ಹಾರಬೇಕಾದ್ರೆ ಕೆಳಗಡೆಯಿಂದ ಬೆಂಕಿ ಬೇಕು, ಬೆಂಕಿಯ ಶಕ್ತಿಯಿಂದ ಅದು ಮೇಲೆ ಹೋಗ್ತದೆ. ನೀವು ಯಾವ್ದಾದ್ರು ರಾಕೆಟ್ ಉಡಾವಣೆ ಮಾಡ್ಬೇಕಾದ್ರೆ ನೀವು ನೋಡಿರ್ಬೋದು. ಈಗ ಉದಾಹರಣೆಗೆ ಚಂದ್ರನ ಕಡೆ ಮೊನ್ನೆ ರಾಕೆಟ್ ಕಳಿಸಿದ್ರು, ಸಾಕಷ್ಟು ಕಳಿಸಿರ್ತಾರೆ. ಚೀನಾದವ್ರು ಕಳಿಸ್ತಾರೆ, ಅಮೆರಿಕದವ್ರು ಕಳಿಸ್ತಾರೆ, ಜಪಾನ್ ಕಳಿಸ್ತಾರೆ, ನಮ್ಮ ಭಾರತದವರು ಸಹ ಕಳಿಸಿದ್ದಾರೆ. ಮೊನ್ನೆ ರೀಸೆಂಟ್ ಆಗಿ ಒಂದು 8-10 ದಿನದ ಹಿಂದ್ಗಡೆ ಒಂದು ರಾಕೆಟ್ ಅನ್ನ ಲಾಂಚ್ ಮಾಡಿದ್ರು, ಹಾರಿಸಿದ್ರು, ಉಡಾವಣೆ ಮಾಡಿದ್ರು. ಆವಾಗ ಅದು ಕೆಳಗಡೆಯಿಂದ ಹೋಗ್ಬೇಕಾದ್ರೆ ಬೆಂಕಿಯಿಂದನೇ ಹೋಗ್ತದೆ, ಬೆಂಕಿಯ ಸಹಾಯದಿಂದ ಅದು ಮೇಲಕ್ಕೆ ಹೋಗ್ತದೆ. ಬೆಂಕಿ ಸಾಧಾರಣವಾಗಿರಲ್ಲ, ಬಹಳ ಪ್ರಜ್ವಲವಾಗಿರ್ತದೆ. ಯಾಕೆ ಅಂದ್ರೆ ಆ ಬೆಂಕಿನೇ ಅದು ಮೇಲೆ ಹೋಗ್ಲಿಕ್ಕೆ ಆಧಾರ, ರಾಕೆಟ್ ಹೋಗ್ಲಿಕ್ಕೆ. ಹಾಗಾದ್ರೆ ನಾವು ಭಗವಂತನ ಕಾಣ್ಬೇಕಾದ್ರೆ, ನಮ್ಮ ಆತ್ಮ ಶಕ್ತಿಶಾಲಿ ಆಗ್ಬೇಕಾದ್ರೆ ಮೇನ್ ಅಲ್ಲಿ ಬೆಂಕಿ ಬೇಕು, ಇಲ್ಲಿ ತಪಸ್ಸು ಬೇಕು. ತಪಸ್ಸು ಅಷ್ಟೇ ಇದ್ರೆ ಸಾಲದು, ತಪಸ್ಸಿನ ಜೊತೆಗೆ ನಿಸ್ವಾರ್ಥ ಮನೋಭಾವನೆ ನಮ್ಮಲ್ಲಿರ್ಬೇಕು. ಯಾವಾಗ ನಮ್ಮ ತಪಸ್ಸಿನ ಜೊತೆಗೆ ನಿಸ್ವಾರ್ಥ ಮನೋಭಾವನೆ ನಮ್ಮಲ್ಲಿ ಇರ್ತದಲ್ಲ, ಅವಾಗ ನಮಗೆ ಶಕ್ತಿ ಬರ್ತದೆ. ನೀವು ಮಾಡಿ ನೋಡ್ರಿ, ಅದು ಪ್ರಾಕ್ಟಿಕಲ್ ಮಾಡಿ. ತಪಸ್ ಬೇಕು, ಅದ್ರ ಜೊತೆಗೆ ನಿಸ್ವಾರ್ಥ ಭಾವನೆ ಬೇಕು. ತಪಸ್ಸು ಅಂದ್ರೆ ಅದು ನಾನಾ ರೀತಿ ಅರ್ಥ ಕೊಡ್ತದೆ. ನೋಡಿ, ನೀವು ದೇವಸ್ಥಾನಕ್ಕೆ ಹೋಗ್ತೀರಿ, ಭಗವಂತನ ಮೇಲೆ ಭಕ್ತಿ ಇಟ್ಕೊಂಡು ಹೋಗ್ತೀರಿ, ಪ್ರೀತಿ ಇಟ್ಕೊಂಡು ಹೋಗ್ತೀರಿ, ಏನೋ ಉಪವಾಸ ಮಾಡಿರ್ತೀರಿ. ನೋಡಿ, ಉಪವಾಸ ಮಾಡ್ತೀರಿ, ಏನೂ ನೀರ್ ಕುಡಿಯಲ್ಲ, ಅನ್ನ ತಿನ್ನಲ್ಲ, ಏನಿಲ್ಲ. ಅವತ್ತು ಪೂರ್ತಿ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ಸ್ನಾನಗಿನ ಎಲ್ಲ ಮಾಡ್ಕೊಂಡು ಶುಚಿಭೂತರಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಆ ಗುಡಿ ಸತ್ತರ್ದು ದೇವರನ್ನ ಸುತ್ತ ಹಾಕಿ ತೀರ್ಥ ತಗೊಂಡು ಅಲ್ಲಿ ಏನಾರ ಪ್ರಸಾದ ಕೊಟ್ರೆ ತಗೊಂಡು ನೀವು ಮನೆಗೆ ಬರ್ತೀರಿ ಅಲ್ವಾ? ತಪಸ್ಸು ಅದು. ಪ್ರೀತಿ ಇದೆ, ಆ ತಪಸ್ಸಲ್ಲಿ ಪ್ರೀತಿ ಇದೆ. ಋಷಿ ಮುನಿಗಳು ತಪಸ್ಸು ಮಾಡಿರ್ಬೋದು, ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ಬೋದು, ಆದ್ರೆ ಅದ್ರ ಹಿಂದ್ಗಡೆ ಪ್ರೀತಿ ಇದೆ, ಭಗವಂತನ ಮೇಲೆ ನಮಗೆ ಪ್ರೀತಿ ಇದೆ. ಆ ಸನ್ಯಾಸಿಗಳಿಗೆ ನಾವು ಸಾಧನೆ ಮಾಡ್ಬೇಕು, ಪರಮಾತ್ಮನನ್ನ ಒಲಿಸ್ಕೋಬೇಕು, ಪರಮಾತ್ಮನಿಂದ ಏನಾದ್ರೂ ನಾವು ಪಡ್ಕೋಬೇಕು ಅಂತಕ್ಕಂತ ಒಂದು ಹಂಬಲ ಇದೆ. ಅದಕ್ಕೋಸ್ಕರ ಅವರು ಗಾಡಿಗೆ ಹೋದ್ರು. ಉದಾಹರಣೆ, ನೀವು ಈ ಭೂ ಕೈಲಾಸ ಫಿಲಂನಲ್ಲಿ ರಾವಣಾಸುರ ತಪಸ್ಸು ಮಾಡಿದ್ರೆ ನೋಡಿರ್ಬೇಕು ನೀವು, ಹೌದಾ? ಅವನು ತನ್ನ ಅಮ್ಮನ ಇದಕ್ಕೋಸ್ಕರವಾಗಿ ಸಾಕ್ಷಾತ್ ಆತ್ಮಲಿಂಗವನ್ನೇ ತರ್ಲಿಕ್ಕೆ ಹೋದಂತ ವ್ಯಕ್ತಿ ಅವನು. ಆದ್ರೆ ಸುಮ್ಮನೆ ಸಿಕ್ಬಿಡ್ತಾ?
ಅದು ಆತ್ಮಲಿಂಗ ಸುಮ್ಮನೆ ಸಿಗ್ಲಿಕ್ಕೆ ಸಾಧ್ಯ ಇದೆನಾ? ಅವನು ಎಂತಹ ಕಠೋರವಾದಂತ ತಪಸ್ಸು ಮಾಡ್ದ. ಆ ತಪಸ್ಸು ಮಾಡಿದ್ಮೇಲೂ ಅದೇನು ಅಷ್ಟು ಈಸಿಯಾಗಿ ಅವನಿಗೆ ಆತ್ಮಲಿಂಗ ಸಿಗ್ಲಿಲ್ಲ. ತರಕ್ ಹೋಗಿದ್ದು ಒಂದು, ಪಡ್ಕೊಂಡು ಬಂದದ್ದು ಇನ್ನೊಂದು. ಅದೇ ರೀತಿ ಇವತ್ ನಾವು ಸಹ ಅದೇ ರೀತಿನೇ ಮಾಡ್ತಾ ಇದೀವಿ. 2 ರೂಪಾಯಿ ಖರ್ಚು ಮಾಡಿರ್ತೇವೆ ದೇವರಿಗೆ, 10,000 ರೂಪಾಯಿ ಬೆಂಡಲ್ ಇಟ್ಟಿರ್ತೇವೆ, ಬೇಡಿಕೆ ಇಟ್ಟಿರ್ತೇವೆ ನಾವು. ನೀವು ಅದನ್ನ ಅನುಭವ ಮಾಡಿ ನೋಡ್ಬೋದು, ಅದು ಬೇರೆ ನೋಡಿರ್ಬೋದು. ಇವತ್ತು ಭಕ್ತಿ ಅಂತಕ್ಕಂಥದ್ದು ಯಾವ ಲೆವೆಲ್ ಬಂದ್ಬಿಟ್ಟಿದೆ ಅಂದ್ರೆ ಅದನ್ನ ಹೇಳಲಿಕ್ಕೆ ನನಗೆ ಮನಸ್ಸಿಗೆ ಒಂಥರ ವೇದನೆ ಅನಿಸ್ಬಿಡ್ತದೆ. ಅದು ನಿಮಗೆ ಗೊತ್ತೂ ಇದೆ. ಯಾಕಂದ್ರೆ ಇವತ್ತು ಮಾಧ್ಯಮದಲ್ಲಿ ನಾವು ಇಂಥ ವಿಚಾರಗಳನ್ನ ಸಾಕಷ್ಟು ನೋಡಿದ್ದೇವೆ, ಪ್ಲಸ್ ತಿಳ್ಕೊಂಡಿದ್ದೇವೆ. ಅವರೆಲ್ಲ ನಮ್ಮ ಅಕ್ಕಪಕ್ಕದಲ್ಲಿ ಅಂಗ ಸಂಘದಲ್ಲಿ ಇರ್ತಾರೆ, ದೇವಸ್ಥಾನಕ್ಕೆ ಹೋಗಿರ್ತಾರೆ, ಹೋಗೋದೇ ಬೇರೆ ವಿಚಾರ. ಆಶೀರ್ವಾದ ಪಡ್ಕೊಳಕ್ ಹೋಗಿರ್ತಾರೆ, ಹೋಗೋದೇ ಬೇರೆ ವಿಚಾರ. ಪ್ರಸಾದ ತಗೊಳಕ್ ಹೋಗಿರ್ತಾರೆ, ಮಾಡೋದೇ ಬೇರೆ ಕೆಲಸ. ಎಲ್ಲರಿಗೂ ನೋಡೋದಕ್ಕೆ ಅನ್ನಿಸ್ತದೆ, ಅಯ್ಯೋ ಭಾರಿ ಭಕ್ತರಿ, ಅವ್ರು ಉಪವಾಸ ಮಾಡ್ತಾರೆ, ದೇವ್ರ ಹತ್ರ ಹೋಗಿದ್ದಾರೆ, ಆಶೀರ್ವಾದ ತಗೊಳಕ್ ಹೋಗಿದ್ದಾರೆ ಅಂತ ಇಲ್ಲಿ ಅವರು ಹೇಳ್ತಾ ಇರ್ತಾರೆ. ಇವರು ಅದೇ ತರ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಆತ್ಮೀಯರೇ, ಒಂದು ಸಣ್ಣ ಉದಾಹರಣೆ ಮುಖಾಂತರ ನಮ್ಮ ಭಕ್ತಿ ಯಾವ ಲೆವೆಲ್ ಇದೆ ಅನ್ನೋದನ್ನ ಕುಲಂಕುಷವಾಗಿ ತಿಳ್ಕೊಳ್ಳಿಕ್ ಪ್ರಯತ್ನ ಪಡೋಣ. ಒಬ್ಬ ರಾಜ ಭಕ್ತಿ ಮಾಡ್ತಾ ಇರ್ತಾನೆ, ಬಹಳ ಭಕ್ತಿ ಅವನು ಆ ರಾಜ. ಆದ್ರೆ ಏನಾಗ್ಬಿಡ್ತೈತೆ ಅಂತಂದ್ರೆ, ಒಂದಿನ ಇವನು ಭಕ್ತಿಗೆ ಮೆಚ್ಚಿ ಆ ಪರಮಾತ್ಮ ಒಲಿತಾನೆ. ರಾಜ, ಏನ್ ಬೇಕಪ್ಪ ಹೇಳು, ನೀನ್ ಇಷ್ಟೊಂದು ಕಷ್ಟ ಪಡ್ತಾ ಇದೆಯಲ್ಲ ಭಗವಂತನ ಬಗ್ಗೆ ಬಹಳ ಪ್ರೀತಿ ಇಟ್ಕೊಂಡ್ಬಿಟ್ಟಿದ್ಯಾ, ನೀನ್ ಏನ್ ಬೇಕು ಹೊರ ಕೇಳು ಅಂತ. ಅವಾಗ ಆ ರಾಜ ಕೇಳ್ತಾನೆ, ಪ್ರಭು ಪರಮಾತ್ಮ, ಕೇವಲ ಕೇವಲ ನಾನಷ್ಟೇ ತಗೊಂಡ್ರೆ ಸಾಲದು, ನನ್ನ ಪ್ರಜೆಗಳು ನಿನ್ನನ್ನ ಭೇಟಿ ಮಾಡ್ಬೇಕು ಅಂತ ಆಸೆ ಇದೆ. ಅದಕ್ಕಂತ ಮೊದಲು ಪರಮಾತ್ಮ ಏನ್ ಹೇಳ್ತಾನೆ ಅಂದ್ರೆ, ಆಯ್ತು, ನೀನು ಒಂದು ಟೈಮ್ ಕೊಡ್ತೇನೆ, ನಾಳೆ ಈ ಟೈಮಿಗೆ ನೀನ್ ಇಲ್ಲಿ ಬಾ ಅಂತ ಹೇಳ್ತಾನೆ. ಅವಾಗ ಆ ರಾಜ ಏನ್ ಮಾಡ್ತಾನೆ, ಆ ರಾಜನಿಗೂ ಕೂಡ ತನ್ನ ಪ್ರಜೆಗಳ ಮೇಲೆ ಬಹಳ ಮೋಹ, ವ್ಯಾಮೋಹ. ಅವಾಗ ಅವನೇನ್ ಮಾಡ್ತಾನೆ ರಾಜ, ಇಲ್ಲ ನನ್ನ ಪ್ರಜೆಗಳು ಕೂಡ ನನ್ನ ರಾಜ್ಯದಲ್ಲಿ ಎಲ್ಲರೂ ನೀನಂದ್ರೆ ಭಾರಿ ಇಷ್ಟಪಡ್ತಾರೆ, ಪರಮಾತ್ಮ ಅಂದ್ರೆ ಭಾರಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಅವರು ಕರ್ಕೊಂಬರ್ತೀನಿ, ಬೇಡ ಅವರೆಲ್ಲ ಬೇಡ, ನೀನಷ್ಟೇ ಬಾ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಪ್ರಭು, ಇಲ್ಲ ಪ್ರಭು ಅಂತ ಪಾಪ ಅವನು ಬಹಳ ಡಿಮ್ಯಾಂಡ್ ಇಡ್ತಾನೆ. ಆದ್ರೆ ಏನ್ ಮಾಡೋದು, ಭಕ್ತ ಡಿಮ್ಯಾಂಡ್ ಇಟ್ಮೇಲೆ ಪರಮಾತ್ಮ ಕೇಳಲೇಬೇಕಲ್ವಾ, ಆಯ್ತು ಅಂತ ಹೇಳ್ತಾನೆ. ಅವಾಗ ಮಾರನೇ ದಿನ ರಾಜ ಆ ಏನ್ ಪರಮಾತ್ಮ ಅವನಿಗೆ ಅಡ್ರೆಸ್ ಕೊಟ್ಟಿರ್ತಾನೆ, ಈ ಅಡ್ರೆಸ್ ಬಂದು ನನ್ನನ್ನು ಭೇಟಿ ಮಾಡು ಅಂತ ಆ ಅಡ್ರೆಸ್ಗೆ ರಾಜ್ಯಕ್ಕೆ ರಾಜ್ಯನೇ ಹೋಗ್ತಾ ಇರ್ತದೆ. ರಾಜ ಮುಂದೆ, ಅವ್ರ ರಾಜನಿಂದೆ ಅವನ ರಾಣಿ, ಆ ರಾಣಿ ಹಿಂದೆ ಪ್ರಜೆಗಳು, ಇಡೀ ರಾಜ್ಯನೇ ಹೋಗ್ತಾ ಇದೆ. ಎಲ್ಲಿಗೆ ಅಂದ್ರೆ ಪರಮಾತ್ಮನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಅದಕ್ಕೆಲ್ಲ ಲೀಡರ್ ರಾಜ.
ಹೋಗ್ತಾ ಇದ್ದಾರೆ, ಹಿಂದ್ಗಡೆಗೆ ಪ್ರಜೆಗಳೆಲ್ಲ ಇದ್ದಾರೆ. ಅಲ್ಲಿ ಚಿನ್ನದ ರಾಶಿನೇ ಬಿದ್ದಿತ್ತು. ಮೊದ್ಲು ದುಡ್ಡಿನ ರಾಶಿನೇ ಬಿದ್ದುಬಿಟ್ಟೈತಿ. ಅವಾಗ ನೋಡಿದ್ರು ಅವರು, ಅಯ್ಯೋಯ್ಯೋ ಇಷ್ಟಕ್ಕೊಂದೆಲ್ಲ ಸಿಕ್ಬಿಟ್ಟಿದೆ. ಮೊದಲು ಹಣ ಬಿದ್ದಿರ್ತದೆ, ಹಣದ ರಾಶಿ ಇರ್ತದೆ ಅಲ್ಲಿ. ಅವಾಗ ಅದನ್ನೆಲ್ಲ ಪ್ರಜೆಗಳು ನೋಡಿ ಏನ್ ಮಾಡ್ಬಿಟ್ರು, ಅಯ್ಯೋ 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 ಇಷ್ಟೊಂದಿದೆ ಇಲ್ಲಿ, ನಾವು ತಗೊಂಡೋಗ್ಬಿಡೋಣ, ಬೇಕಾದ್ರೆ ನಾಳೆ ಹೋಗಿ ಆ ರಾಜ ಹೆಂಗಿದ್ರು ಭೇಟಿ ಮಾಡಿರ್ತಾರಲ್ಲ, ನಾಳೆ ಇನ್ನೊಂದ್ಸಲಿ ಭೇಟಿ ಮಾಡಿದ್ರಾತು, ರಾಜರು ನಮ್ಮವರೇ ಅಂತ ಅವ್ರ ಪ್ರಜೆಗಳು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಆ ಹಣ ತಕೊಂಡ್ ತಕೊಂಡ್ ತುಂಬ್ಕೊಂಡ್ ತುಂಬ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಉಳಿದಿದ್ದು ಬೆಳ್ಳಿ ಉಳಿತು. ಕೆಲವರೆಲ್ಲ ಅದ್ರಲ್ಲಿ ಪಾಸ್ ಆದವ್ರು ಮುಂದೆ ಬಂದ್ರು, ಕೆಲವ್ರು ಕೆಲವ್ರು ದುಡ್ಡು ಹೊತ್ಕೊಂಡು ಹೋಗ್ಬಿಟ್ರು. ಮುಂದೆ ಬರ್ತಾರೆ, ಅಲ್ಲಿ ಕೆಲವ್ರು ನೋಡ್ತಾರೆ, ಅಲ್ಲಿ ಬೆಳ್ಳಿನೇ ರಾಶಿ ರಾಶಿ ಬಿದ್ದಿದೆ, ಪಳ ಪಳ ಉಳಿತಿದೆ. ಅದನ್ನ ನೋಡಿ ಅಯ್ಯೋ ಅಯ್ಯೋ ಅಲ್ಲಿ ದುಡ್ಡು ಹೋಯ್ತು, ಇಲ್ಲಿ ಬೆಳ್ಳಿನೇ ಇದೆ ಅಂತ ಆ ಬೆಳ್ಳಿ ತುಂಬ್ಕೊಂಡು ಹೋದ್ರು. ಕೊನೆಗೆ ಮುಂದೆ ರಾಜ ರಾಣಿ ಇಬ್ರೇ ಉಳಿದ್ರು. ಮುಂದೆ ಹೋಗ್ತಾರೆ, ಅಲ್ಲಿ ಚಿನ್ನದ ರಾಶಿ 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 ಬಿದ್ದುಬಿಟ್ಟಿದೆ ಚಿನ್ನ. ರಾಣಿ ಏನ್ ಮಾಡ್ಬಿಟ್ಲು, ಅಯ್ಯೋ ಪ್ರಭು ನೀವೇ ಹೋಗ್ತೀರಿ, ನೀವ್ ಹೋಗಿ ಅದೇನ್ ತಿಳ್ಕೊಂತೀರಿ ತಿಳ್ಕೊಂಬರ್ರಿ, ನಾನು ನಿಮ್ ತಗೊಂಡೋಗ್ಬಿಡ್ತೀನಿ, ನಾಳೆ ಭೇಟಿ ಮಾಡ್ತೀನಿ ನಿಮ್ ಪರಮಾತ್ಮನ, ಇದು ಮತ್ತೆ ಇದು ನಾಳೆ ಸಿಗಲ್ಲ, ಯಾರಾದ್ರೂ ತಗೊಂಡ್ ಹೋಗ್ಬಿಡ್ತಾರಂತ ಆ ರಾಣಿ ಅದನ್ನೆಲ್ಲ ತುಂಬಿಕೊಂಡು ವಾಪಸ್ ಹೋದ್ಲು. ಆತ್ಮೀಯರೇ, ಈ ಕಥೆಯ ಹಿಂದಿನ ಅರ್ಥ ಏನು ಅಂದ್ರೆ, ನಾವೇನೋ ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡು ಪರಮಾತ್ಮ ಪರಮಾತ್ಮ ದೇವರೇ ದೇವರೇ ಅಂತ ಬೇಡಿಕೆ ಅಂತ ಹೊಂಟಿರ್ತೇವೆ ಒಂದು ಏಕೋ ಮನೋಭಾವನೆಯಿಂದ. ಆದ್ರೆ ಪರಮಾತ್ಮ ಅಷ್ಟು ಸುಲಭವಾಗಿ ನಮಗೆ ಅದು ದೊರಕುವಂತ ವಸ್ತು ಅಲ್ಲ. ಅದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಇದೆ, ಅದ್ರ ಹಿಂದ್ಗಡೆ ಸಾಕಷ್ಟು ವೇದನೆ ಇದೆ. ವೇದನೆ ಅಂದ ಕೂಡಲೇ ಗೊಳ ಅಂತ ಅಳೋದಲ್ಲ, ಊಟ ಬಿಡಬೇಕಾಗ್ತದೆ, ನೀರ್ ಕುಡಿಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ನಾವು ತಪಸ್ಸಿಗೆ ಹೋದಾಗ ಊಟ ಸಿಗಲ್ಲ, ನೀರ್ ಸಿಗಲ್ಲ, ಇರ್ಲಿಕ್ಕೆ ಮನೆ ಇಲ್ಲ, ಎಲ್ಲೋ ಗುಡ್ಡದ ಕೆಳಗ, ಗುಡ್ಡದಲ್ಲೋ ಗುಹೆಯಲ್ಲೋ ಮರದ ಕೆಳಗನ ಮಲಗಬೇಕಾಗ್ತದೆ. ಮತ್ತೆ ಅದು ವೇದನೆ ಅಲ್ವಾ, ನೋವಾಗಲ್ವಾ? ಎಲ್ಲಾದ್ರೂ ಇರಿಬ್ ಕಡಿತದೆ, ಸೊಳ್ಳಿ ಕಡಿತದೆ, ನೋವಾಗಲ್ವಾ? ಆ ಭಾವನೆಯಿಂದ ನಾನು ವೇದನೆ ಅಂತ ಹೇಳಿದೆ ಬಿಟ್ರೆ ಆ ದುಃಖದ ವಿಚಾರ ಹೇಳ್ತಲ್ಲ. ಯಾಕಂದ್ರೆ ಒಂದು ಸಾಧನೆ ಮಾಡ್ಬೇಕಾದ್ರೆ ಅಲ್ಲಿ ನೋವು ಇದ್ದೇ ಇರ್ತದೆ, ಕಷ್ಟಗಳಿದ್ದೇ ಇರ್ತವೆ. ಕಷ್ಟ ಪಡದಲ್ಲಿ ಯಾವ್ದು ನಮಗೆ ಲಾಭ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈ ಜಗತ್ತಿನಲ್ಲಿ. ಅದನ್ನ ಬರ್ದಿಟ್ಕೊಂಡ್ಬಿಡೋಣ. ಆದ್ರೆ ಯಾವಾಗ ರಾಣಿನೂ ಹೋದ್ಲು, ಅವಾಗ ರಾಜ ಹೋದ, ಇದನ್ನೆಲ್ಲ ಗೆದ್ಕೊಂಡು ಹೋದ ರಾಜ. ಹೋಗಿ ನೋಡ್ತಾನೆ. ಅವಾಗ ಪರಮಾತ್ಮ ಕೇಳ್ತಾನೆ, ಬಂದ್ಯಾ ಬಾರಪ್ಪ, ಎಲ್ಲಿದ್ದಾರೆ ನಿಮ್ಮರೆಲ್ಲ ಪ್ರಜೆಗಳು, ನಿಮ್ಮ ಮಹಾರಾಣಿ ಎಲ್ಲಿ ಅಂತ. ಅವಾಗ ರಾಜ ಹೇಳ್ತಾನೆ, ಇಲ್ಲ ಸ್ವಾಮಿ ಪರಮಾತ್ಮ, ಅವರೆಲ್ಲ ಹಿಂಗ ದುಡ್ಡು ಸಿಕ್ಕುಡ್ಲೆ ದುಡ್ಡು ತಗೊಂಡು ಹೋದ್ರು, ಬೆಳ್ಳಿ ಸಿಕ್ಕುಡ್ಲೆ ಬೆಳ್ಳಿ ತಗೊಂಡು ಹೋದ್ರು, ಆಮೇಲೆ ಈ ಬಂಗಾರ ಸಿಕ್ತು, ರಾಣಿನೂ ಹೊರಟೋಗ್ಬಿಟ್ಲು, ನಾನೊಬ್ಬನೇ ಬಂದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಹೌದಪ್ಪ, ನನಗೆ ಮೊದ್ಲೇ ಗೊತ್ತಿತ್ತು, ಅದಕ್ಕೆ ನಾನು ನೀನ್ ಒಬ್ಬನೇ ಬಾ ಅಂತ ಹೇಳ್ದೆ. ಆದ್ರೆ ಏನ್ ಮಾಡ್ದೈತಿ, ನಿನಗೆ ನಿನ್ನ ಪ್ರಜೆಗಳ ಮೇಲೆ ಮೋಹ ಅಲ್ವಾ, ವ್ಯಾಮೋಹ ಅಲ್ವಾ? ಆಮೇಲೆ ನಿನ್ನ ಪ್ರಜೆಗಳ ನೀನು ಮೇಲ್ನೋಟದಲ್ಲಿ ಮಾತ್ರ ನೀನು ಅವ್ರನ್ನ ಗುರುತಿಸ್ತಿದ್ದಿ ವಿನಃ ಅವರ ಮನಸ್ಸಿನ ಭಾವನೆ ನಿನಗೆ ಗೊತ್ತಿರ್ಲಿಲ್ಲಲ್ಲಪ್ಪ ಮಹಾರಾಜ. ಅದಕ್ಕೆ ಆ ನಿನ್ನ ಪ್ರಜೆಗಳು ಯಾವ ರೀತಿ ಇದ್ದಾರೆ, ನಿನ್ನ ರಾಜ್ಯದಲ್ಲಿ ಪ್ರಜೆಗಳು ಭಗವಂತನ ಬಗ್ಗೆ ಯಾವ ಭಾವನೆ ಇಟ್ಟುಕೊಂಡಿದ್ದಾರೆ ಅನ್ನೋದನ್ನ ನಾನು ಇದ್ರ ಪರೀಕ್ಷೆ ತಗೊಂಡೆ. ನಿನ್ನ ಪ್ರಜೆಗಳು ಯಾರು ಸಹ ಭಗವಂತನ, ಇವನು ನಿನ್ನ ರಾಣಿ ಸಮೇತ ಭಗವಂತನ ಬಗ್ಗೆ ಪ್ರೀತಿ ಇಟ್ಕೊಂತವ್ರು ಅಲ್ಲ. ಅದಕ್ಕೋಸ್ಕರ ಈಗ ನೀನ್ ಬಂದಿದ್ಯಾ, ನಾನೆಲ್ಲವನ್ನ ನಿನಗೆ, ನನ್ನ ಸರ್ವಸ್ವವನ್ನ ನಿನಗೆ ಸಮರ್ಪಣೆ ಮಾಡ್ತೇನೆ. ಆತ್ಮೀಯರೇ, ನಾವು ಪರಮಾತ್ಮನನ್ನ ಭೇಟಿ ಆಗ್ಬೇಕಾದ್ರೆ, ಪರಮಾತ್ಮನನ್ನ ಮಿಲನ ಮಾಡ್ಬೇಕಾದ್ರೆ ನಮ್ಮಲ್ಲಿ ಮುಖ್ಯವಾಗಿ ಒಂದು ಪ್ರೀತಿ ಇರಬೇಕು. ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಕಾಯುವಿಕೆ ಇರ್ತದೆ. ನೋಡಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿಮ್ಮ ಬಹಳ ಪ್ರೀತಿಯವರಿದ್ರೆ ನೀವು ಅವ್ರು ಮಾರ್ಕೆಟ್ಗೆ ಹೋದ್ರೆ, ಆಫೀಸ್ಗೆ ಹೋದ್ರೆ ಅವ್ರು ಬರೋವರೆಗೆ ಕಾಯ್ತೀರಿ. ಒಬ್ಬರೇ ಊಟ ಮಾಡಲ್ಲ, ಬರ್ಲಿ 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 ಅಂತ ಕಾಯ್ತೀರಿ. ಹಾಗೆ ನಾವು ಪರಮಾತ್ಮನ ಕಂಡ್ಕೋಬೇಕಾದ್ರೆ, ಕಾಣ್ಬೇಕಾದ್ರೆ, ಅವನನ್ನು ಒಲಿಸ್ಕೋಬೇಕಾದ್ರೆ ಒಂದೇದು ನಮ್ಮಲ್ಲಿ ಪ್ರೀತಿ ಇರಬೇಕು. ಆ ಪ್ರೀತಿ ಇದ್ದಾಗ ಅವ್ರಿಗೋಸ್ಕರವಾಗಿ ನಾವು ಸಮಯವನ್ನ ಸ್ಪೆಂಡ್ ಮಾಡ್ತೀವಿ. ನೋಡಿ, ಯಾರಾದ್ರೂ ಮನೇಲಿ ಬಹಳ ಪ್ರೀತಿಯವ್ರಿದ್ರೆ ನೀವ್ ಎಷ್ಟೇ ಆಯಾಸ ಆಗಿ ಬಂದಿರಿ ಆಫೀಸಿಂದ, ಆದ್ರೂ ಕೂಡ ಅವ್ರ ಜೊತೆಗೆ ಏನ್ ಮಾಡ್ತೀರಿ, ಒಂದ್ ಸ್ವಲ್ಪ ಸೇರ್ತೀರಿ, ಕೂತ್ಕೊಳ್ತೀರಿ, ಕಷ್ಟ ಸುಖಗಳನ್ನ ಮಾತಾಡ್ತೀರಿ, ನಿಮ್ಮ ಎಲ್ಲ ಆಗುಹೋಗುಗಳನ್ನ ಅವ್ರದ್ದು ಕೇಳ್ತೀರಿ, ಹಂಚ್ಕೊಳ್ತೀರಿ, ಶೇರ್ ಮಾಡ್ಕೊಳ್ತೀರಲ್ವಾ? ಅವಾಗ ಅವ್ರಿಗೂ ಖುಷಿ, ನಿಮಗೂ ಖುಷಿ. ಅದೇ ನಿಮ್ಮಲ್ಲಿ ಪರಸ್ಪರ ಪ್ರೀತಿ ಇಲ್ಲ ಅಂದ್ರೆ ನೀವು ಬರ್ತೀರಿ, ಅವ್ರು ಮಾತಾಡ್ಸಿದ್ರು ನಿಮ್ದು ವರ್ತನೆನೇ ಬೇರೆ ಇರ್ತದೆ, ಅದೆಲ್ಲ ನಿಮಗೆ ಗೊತ್ತಾಗ್ತದೆ. ನೀವು ತೋರ್ಸಿರ್ತೀರಿ ಅಥವಾ ಬೇರೆದವ್ರು ತೋರ್ಸಿದ್ದನ್ನ ನೀವು ನೋಡಿರ್ತೀರಿ, ಅನುಭವ ಮಾಡ್ತೀರಿ. ಮತ್ತೆ ನಾನು ಅದು ಹೇಳ್ಬೇಕಾಗಿಲ್ಲ. ಹಂಗಾಗಿ ಅಲ್ಲಿ ಏನಾಗ್ಬಿಡ್ತದೆ, ಪ್ರೀತಿ ಇದ್ದವ್ರದ ಮಾತುಗಳೇ ಬೇರೆ ಇರ್ತಾವೆ ದಾಟಿ, ಪ್ರೀತಿ ಇಲ್ಲದಂತಹ ವ್ಯಕ್ತಿಗಳ ವರ್ತನೆನೇ ಬೇರೆ ಇರ್ತದೆ. ಹಾಗೆ ಆ ಪರಮಾತ್ಮನ ಮೇಲೆ ನಾವು ಪ್ರೀತಿ ಇಟ್ಟುಕೊಂಡ್ರೆ ಸಾಲದು, ಆ ಪರಮಾತ್ಮನ ಬಗ್ಗೆ ನಾವು ಸಮಯವನ್ನ ಕೊಡಬೇಕು. 24 ತಾಸಿನಲ್ಲಿ ಕನಿಷ್ಠ ಪಕ್ಷ ನಾವು ಒಂದು ಬೆಳಿಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಓಂಕಾರ ಮಾಡಕ್ಕೆ ಟೈಮ್ ಕೊಡೋಣ. ನೀವು ಧಾರಾವಾಹಿ ನೋಡ್ಕೊಡ್ರಿ, ಮಲಗ್ರಿ, ಉಂಡ್ರಿ, ತಿನ್ರಿ, ಎಂಜಾಯ್ ಮಾಡ್ಕೊಂಡು ಹೋಗ್ರಿ 24 ತಾಸು. ಆದ್ರೆ ಪರಮಾತ್ಮನಿಗೋಸ್ಕರ ಭಗವಂತ ನಮ್ಮ ಮಕ್ಕಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಮಕ್ಕಳೇ ಕನಿಷ್ಠ ಪಕ್ಷ ನಿಮ್ದು ಎಷ್ಟು ಟೈಮ್ ಇದೆ ಅಲ್ವಾ, ನೀವು ಬಳಸ್ಕೊಳ್ತಿರಲ್ವಾ, ಅದ್ರಲ್ಲಿ ಒಂದ್ ಅರ್ಧನಾದ್ರೂ ಕೊಡಿ ಅಂತ ಕೇಳ್ತಾರೆ. ನೋಡಿ, ನಾವು ಫಿಲಂ ನೋಡ್ಲಿಕ್ಕೆ 3 ತಾಸು ಕೊಡ್ತೇವೆ, ಧಾರಾವಾಹಿ ನೋಡ್ಲಿಕ್ಕೆ ಸಂಜೆ 6 ಗಂಟೆಯಿಂದ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಹಿಡಿದು ರಾತ್ರಿ 10 ಗಂಟೆವರೆಗೆ 4 ತಾಸು ಕೊಡ್ತೇವೆ. ಅಟ್ಲೀಸ್ಟ್ ಪರಮಾತ್ಮನಿಗೋಸ್ಕರ 2 ತಾಸು ಕೊಡೋದು ಬೇಡವಾ? ಬೇಡ, ಅಟ್ಲೀಸ್ಟ್ 1 ತಾಸು ಕೊಡೋದಾದ್ರೂ ಬೇಡವಾ? ಅಂದ್ರೆ ನಾವ್ ಎಂತಹ ಜನ ಇದೀವಿ ಅನ್ನೋದನ್ನ ನಾವೇ ನಮ್ಮ ನೋಡ್ಕೋಬೇಕು. ಪರಮಾತ್ಮ ಪರಮಧಾಮದಿಂದ ಬಂದು ನಮ್ಮ ಮಕ್ಕಳಿಗೋಸ್ಕರ ಅಷ್ಟು ಕಷ್ಟ ಪಡ್ತಿರ್ಬೇಕಾದ್ರೆ ನಾವ್ ಯಾವ ಲೆವೆಲ್ ಇದೆ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬೇಕು. ತಾತ್ಪರ್ಯ ಇಷ್ಟೇ, ಪರಮಾತ್ಮನನ್ನ ಪಡ್ಕೋಬೇಕಾದ್ರೆ ನಮ್ಮಲ್ಲಿ ಯಾವ್ಯಾವ ಗುಣಗಳು ಇರ್ಬೇಕು ಅನ್ನೋದನ್ನ ಮುಖ್ಯವಾಗಿ ಒಂದೇದು ನಮ್ಮಲ್ಲಿ ತಪಸ್ಸಿರ್ಬೇಕು. ತಪಸ್ಸನ್ನ ಜೊತೆಗೆ ನಮ್ಗೆ ಸಮಯ ತೆಗಿಬೇಕು, ತಪಸ್ಸು ಮಾಡ್ಲಿಕ್ಕೆ ಸಮಯ ತೆಗಿಬೇಕು. ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ನಾವು ಅದನ್ನ ಸಮಯ ಕೊಡ್ಲಿಕ್ಕೆ ಆಗ್ತದೆ. ಇನ್ ಎರಡನೇದಾಗಿ ನಮ್ಮಲ್ಲಿ ಪ್ರೀತಿಯ ಜೊತೆಗೆ ನಮ್ಮಲ್ಲಿ ಪ್ರೀತಿ ಜಾಸ್ತಿ ಆದಾಗ ಆನಂದ ಬಾಷ್ಪ ಬರ್ತದೆ. ನಮ್ಮಲ್ಲಿ ಯಾರೋ ಆತ್ಮೀಯರು ನಮಗೆ ಸಿಕ್ಕಾಗೆ ಆನಂದ ಬಾಷ್ಪ ಬರ್ತದೆ, ಬಹಳ ದಿನಗಳ ನಂತರ ಭೇಟಿಯಾದಾಗೆ. ಮೂರನೇದಾಗಿ ಅವ್ರು ಏನ್ ಬರ್ತಾರಲ್ಲ ನಮ್ಮವರು, ಅರ್ಥಾತ್ ಪರಮಾತ್ಮ ಅವ್ರು ನಿರಾಕಾರ ಇದಾರೆ, ಅವ್ರ ಸಮನ ನಾವಾಗ್ಬೇಕು. ಅದಕ್ಕೆ ಅರ್ಥ ಪರಮಾತ್ಮನ ಮಾತಿನಲ್ಲಿ ಕೇಳ್ಬೇಕಂದ್ರೆ ಮೂರನೇ ಕಣ್ಣನ್ನ ಓಪನ್ ಮಾಡ್ಕೊಳ್ರಿ ಮಕ್ಕಳೇ, ಮೂರನೇ ಕಣ್ಣು ಓಪನ್ ಮಾಡ್ಕೊಳ್ರಿ. ಯಾವಾಗ ನಾವು ಮೂರನೇ ಕಣ್ಣನ್ನ ಓಪನ್ ಮಾಡ್ಕೊಳ್ತಾವೋ ಅವಾಗ ಮಾತ್ರ ನಾವು ಪರಮಾತ್ಮನನ್ನ ಪಡ್ಕೊಳ್ಳಿಕ್ ಸಾಧ್ಯ ಇದೆ. ಯಾಕೆಂದ್ರೆ ಮೂರನೇ ಕಣ್ಣಿನ ಅವಶ್ಯಕತೆ ಏನ್ ಕೆಲಸ ಅಂತಂದ್ರೆ, ಯಾಕ್ ಬೇಕಂದ್ರೆ ನೋಡಿ, ಪರಮಾತ್ಮ ನಿರಾಕಾರ ಇದ್ದಾನೆ, ನಾವು ಶರೀರಧಾರಿಗಳಿದ್ದೇವೆ. ಉದಾಹರಣೆಗೆ ನೀವು ಕೆಲವೊಂದು ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುಗಳನ್ನ ನೋಡ್ಬೇಕಾದ್ರೆ ಸ್ಥೂಲವಾದಂತ ಕಣ್ಣುಗಳಿಂದ ನೋಡ್ಲಿಕ್ಕಾಗಲ್ಲ. ಅದು ನೋಡ್ಬೇಕಾದ್ರೆ ಚಸ್ಮಾ ಹಾಕೊಳ್ತೀರಿ, ಇಲ್ಲ ಗ್ಲಾಸ್ ಹಾಕ್ತೀರಿ, ಏನೋ ಒಟ್ಟು ನೋಡ್ಬೇಕಾದ್ರೆ ಹಾಕ್ತೀರಿ. ಎಲ್ಲ ಮೈಕ್ರೋಸ್ಕೋಪ್, ಎಲೆಕ್ಟ್ರೋ ಮೈಕ್ರೋಸ್ಕೋಪ್ ಹಾಕೊಂಡು ನೀವು ಅದನ್ನ ದೂರ ದೂರದಲ್ಲಿರ್ತಕ್ಕಂಥ ವಸ್ತುಗಳನ್ನ, ಗ್ರಹಗಳನ್ನ, ನಕ್ಷತ್ರಗಳನ್ನ ನೀವು ಗುರುತಿಸ್ತೀರಲ್ವಾ? ಅದೇ ರೀತಿ ಈ ಪರಮಾತ್ಮನನ್ನ ಗುರುತಿಸ್ಬೇಕಾದ್ರೆ ಪರಮಾತ್ಮ ಸೂಕ್ಷ್ಮಾತಿ ಸೂಕ್ಷ್ಮ ಆತ್ಮ, ಬಟ್ ಪರಮಾತ್ಮ ಕಣ್ಣಿಗೆ ಕಾಣದೇ ಇರತಕ್ಕಂತ ವಸ್ತು, ಚೈತನ್ಯ ಶಕ್ತಿ ಅದು. ಅದನ್ನ ನಾವು ಈ ಚರ್ಮ ಚಕ್ಷುವಿನಿಂದ, ಭೌತಿಕ ಜಗತ್ತಿನ ಕಣ್ಣುಗಳಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮನನ್ನು ನೋಡ್ಬೇಕಾದ್ರೆ ನಾವು ಈ ಆತ್ಮದ ಮೂರನೇ ಕಣ್ಣಿನಿಂದ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂತ ವಿಚಾರವನ್ನ ತಿಳಿಸ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೇನೆ. ಯಾರೆಲ್ಲ ಇಲ್ಲಿವರೆಗೆ ನಮ್ಮ Vande mataram channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಇದನ್ನ ನೋಡಿದ್ರೆ ಚೆನ್ನಾಗಿರುತ್ತದೆ ಅದನ್ನ ಲೈಕ್ ಮಾಡ್ರಿ, ಬೇರೆದವ್ರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ನೀವು ಅಷ್ಟೇ ಖುಷಿ ಪಡೋದು ಬೇಡ, ನೀವು ಅಷ್ಟೇ ಬುದ್ಧಿವಂತರಾಗೋದು ಬೇಡ, ಬೇರೆಯವ್ರಿಗೂ ಕಳಿಸಿ ಅವ್ರಿಗೂ ಒಂಚೂರು ಜ್ಞಾನ ತಿಳಿಸಿ ಅವರಿಂದನೂ ಆಶೀರ್ವಾದ ತಗೊಳ್ಳುವಂತ ಕೆಲಸ ಮಾಡ್ರಿ. ಜೊತೆಗೆ ನಿಮಗೆ ಏನ್ ಅನಿಸ್ತು ಈ ಸಂಚಿಕೆ ಅನ್ನೋದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಯಾಕೆಂದ್ರೆ ನಿಮ್ಮ ಒಂದೊಂದು ಕಮೆಂಟ್ ನನಗೆ ಬಹಳ ಮುಖ್ಯ ಆಗ್ತಾರೆ. ಜೊತೆಗೆ ಪ್ರತಿದಿನ ಓಂಕಾರ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಮುಂದಿನ ಇದೇ ಸಂಚಿಕೆ ತಗೊಂಡು ಇಂಥದೇ ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬಂದು ನಿಮ್ಮನ್ನು ಭೇಟಿ ಮಾಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನ ಇಂತಹ ಅನೇಕ ಸತ್ಯವಾದಂತಹ ಆಧ್ಯಾತ್ಮಿಕ ವಿಚಾರಗಳನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನೀವು ಖುಷಿಯಾಗಿರ್ರಿ, ಆನಂದವಾಗಿರ್ರಿ, ನಕ್ ನಗ್ತಾ ಇರಿ, ಮುಗುಳ್ ನಗ್ತಾ ಇರಿ. ಜೊತೆಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.